ಮರುಕ್ಷೆಗೆ ಬಳಕ್ಕಂ ಅಕ್ಕಿಯ ಬಗ್ಗೆ ರಾಜ್ಯದ ಉಪಮುಖ್ಯಮಂತ್ರಿಗಳ ಬಾಲಿಶ ಹೇಳಿಕೆ ಇದೆಯಲ್ಲ ಕೊಡಬೇಕಾದ ಕೊಡ್ಬೇಕಾದ ನನ್ನ ಅಭಿಪ್ರಾಯ ನಮ್ಮ ಅನ್ನಭಾಗ್ಯ ಯೋಜನೆಯಲ್ಲಿ ಕೊಡ್ತಕ್ಕಂಥ ಅಕ್ಕಿ ಹೇಳ್ತಾರೆ ಈ ಸರ್ಕಾರಕ್ಕೆ ಹತ್ತು ಕೆಜಿಯ ಅಕ್ಕಿನ ಕೊಡ್ತೀವಿ ಅಂತಕ್ಕಂಥ ನುಡಿದಂತೆ ನಡೆದಿರೋ ಸರ್ಕಾರ ಈ ಕ್ಷಣದವರೆಗೆ ಅಕ್ಕಿ ಕೊಡ್ಲಿಕ್ಕೆ ಆಗಿಲ್ಲ ಎಲ್ಲಿಂದ ಕೊಟ್ಟಿದ್ದಾರೆ ಹತ್ತು ಕೆ ಜಿ ಅಕ್ಕಿನ ಪ್ರತಿ ತಿಂಗಳು ಇದು ಅಕ್ಕಿ ನಾವು ಅದರ ಬಗ್ಗೆ ಮೂಲ ಹೇಳೋದಾದ್ರೆ ಆ ಮಂತ್ರಾಕ್ಷತೆ ಮಾಡಿರ್ತಕ್ಕಂಥ ಅಕ್ಕಿ ಬೆಳೆದಿರತಕ್ಕಂಥ ಒಂದು ರೈತ ಕೃಷಿಕರು ಬೆಳೆದಿರ್ತಕ್ಕಂಥ ಭತ್ತದ ಮುಖಾಂತರ ಅಕ್ಕಿ ಏನಿದೆ ಇವತ್ತು ಆ ಅಕ್ಕಿಯನ್ನ ಯಾವ ರೀತಿನಲ್ಲಿ ಮಂತ್ರಾಕ್ಷತೆ ಮಾಡಿ ಇವತ್ತು ಮನ ಮನೆಗೆ ಕೊಡ್ತಕ್ಕಂತ ಒಂದು ಪವಿತ್ರವಾದ ಕಾರ್ಯಕ್ರಮ ಏನ್ ಹಾಕೊಂಡಿದ್ದಾರೆ ಅದ್ರ ಬಗ್ಗೆ ಇವ್ರು ಇಂಥ ಸಣ್ಣ ತಂದಲ್ಲಿ ಮಾತಾಡೋದಿದೆಯಲ್ಲ ಇದು ಅನಾವಶ್ಯಕ ಅನ್ನೋದು ನನ್ನ ಅಭಿಪ್ರಾಯ ಇಲ್ಲ ತನಿಖೆ ಮಾಡಕ್ ಆದೇಶ ಕೊಟ್ಟುಬಿಡಿ ಇವರ ಸರ್ಕಾರ ಕರ್ನಾಟಕದಲ್ಲಿ ಯಾವೊಂದು ಅಕ್ಕಿನ ಪ್ರತಿ ತಿಂಗಳು ಕೊಡ್ತಕ್ಕಂಥದ್ದಿದೆ ಅಲ್ಲೆಲ್ಲಾದ್ರೂ ಮಾರಾಟ ಮಾಡ್ತಕ್ಕಂಥ ನಮ್ಮ ಪಡಿತರ ಮಾಲೀಕರವರಲ್ಲ ಅಲ್ಲಿಂದ ಏನೋ ಹೋಗೋರು ಇಲ್ಲ ಕಳಸಾಂಗಣಕ್ಕೆ ಏನು ಮಾಡೋರು ಯಾಕೆಂದ್ರೆ ಯಾದಗಿರಿನಲ್ಲಿ ಈ ಸರ್ಕಾರದ ಮಂತ್ರಿಯ ರೈಟ್ ಹ್ಯಾಂಡ್ ಅದೇನೋ ಒಂದು ದೊಡ್ಡ ಮಟ್ಟದಲ್ಲಿ ಅಕ್ಕಿ ರವಾನೆ ಮಾಡಿದ್ದಿದೆಯಲ್ಲ ಆ ರೀತಿ ಅಕ್ಕಿ ಬಿಜೆಪಿಯವ್ರು ಮಾಡಿದ್ದಾರೋ ಇದೇನು ಸ್ವಲ್ಪ ತನಿಖೆ ಮುಂದೆ ಜನಗಣ ಮುಂದೆ ಇಟ್ಟುಬಿಡ್ಲಿ ಅದಕ್ಕೆಲ್ಲ ಅದಕ್ಕೂ ಒಂದು ಅಂತಿಮ ಥರ ಹೇಳಿಬೋದಲ್ವ ಇದೇ ನನ್ನ ಅಭಿಪ್ರಾಯ